ಅಮಾನವೀಯ ಘಟನೆ ಏನಿದೆ, ಇದರ ವಿರುದ್ಧ ಎಲ್ಲ ಸಕಲ ಸರ್ಕಾರಿ ನೌಕರರು ಇಂದು ಏನು ಈ ಒಂದು ಶಾಂತಿಯುತ ಪ್ರತಿಭಟನೆ ನಡೆಸಿದ್ದೀರಿ, ಅವರಿಗೆ ಮೊದಲು ಅಭಿನಂದಿಸ್ತಾ, ನಾನು ಒಬ್ಬ ಸರ್ಕಾರಿ ನೌಕರನಾಗಿ ಈ ಒಂದು ಮಾರಣಾಂತಿಕ ಹಲ್ಲೆಯನ್ನ ವೈಯಕ್ತಿಕವಾಗಿ ಖಂಡಿಸ್ತೀನಿ. ಹಾಗೂ ಇವತ್ತು ನನ್ನ ಮುಖಾಂತರ ಏನು ಈ ಒಂದು ಅರ್ಜಿಯನ್ನ ಈಗಾಗಲೇ ಒಬ್ಬ ಆರೋಪಿಯನ್ನ ಬಂಧಿಸಲಾಗಿದೆ. ಮಿಕ್ಕಿದವ್ರನ್ನ ಕೂಡ ಬೆಳಗ್ಗೆ DYSP ಅವ್ರ ಹತ್ರ ಮಾತಾಡಿದಾಗ ಇವತ್ತು ಬಂಧಿಸುವಂತ ಕೆಲಸ ಆಗತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ನಾವು ಪರ್ಸನಲಿ ಕೂಡ ಅದನ್ನ ಫಾಲೋ ಅಪ್ ಮಾಡ್ತೇನೆ. ಜೊತೆಗೆ ಈ ಕೊಟ್ಟಿರುವಂತ ಅರ್ಜಿಯನ್ನ ಕೂಡ ನಾನು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೇನೆ. ಇದರೊಟ್ಟಿಗೆ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಇದರೊಟ್ಟಿಗೆ ಇನ್ನೊಂದು ಅರ್ಜಿಯನ್ನ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಏನು ಕೊಟ್ಟಿದ್ದಾರೆ, ಮೊನ್ನೆ ಕೊಲೆಯಾಗಿರುವಂತ ರಿಟೈರ್ಡ್ ಮೇಷ್ಟ್ರು ಅವರಿಗೆ ಈ ಕೂಡಲೇ ಈ ವಿಚಾರವಾಗಿ ತನಿಖೆಯನ್ನ ಮುಂದುವರಿಸಿ ಅವರಿಗೆ ಏನು ನ್ಯಾಯ ಸಿಗಬೇಕೋ ಆ ರೀತಿ ನೋಡ್ಕೊಳ್ಳುವಂತೆ ನಾನು SP ಅವರು ಕೂಡ ಇದನ್ನ
ಸರ್ಕಾರಿ ಫೈಟರ್ ಷಡಾಕ್ಷರಿ ಅವರಿಗೆ.